ಅಲ್ಲ, ಮಕ್ಕಳು ಮುಖ ನೋಡ್ಕೊಂಡು ಬಾ ಅಂತ ಹೇಳ್ತಿದ್ದ ಮನುಷ್ಯ ಮಕ್ಕಳ ಮುಂದೆನೇ ಈ ಥರದ ಕೆಲಸ ಮಾಡಿದಾನೆ ಅಂತಂದರೆ ಏನು ಹೇಳ್ಬೇಕು ಇದಕ್ಕೆ?
ಹಾಂ ಹಾಂ
ಏನೋ ನೋಡಿ ಸರ್, ಹೆಂಗೆ ಮಾಡವನೆ ಅವನು.
ಹ್ಞೂ
ಹಾಂ
ಅಲ್ಲ, ಈಗ ಅದಕ್ಕೆ ಈಗ ಆತ ಸಿಂಪತಿ ಕಾರ್ಡ್ನ ಪ್ಲೇ ಮಾಡ್ತಾ ಇದ್ದ.
ಹಾಂ
ಅಂದರೆ ಒಂಥರ ಎಲ್ಲರ ದೃಷ್ಟಿಲಿ ನಾನು ಸರಿ ಇದ್ದೀನಿ, ನನ್ನ ಹೆಂಡ್ತಿನೇ ಸರಿ ಇಲ್ಲ,
ಹಾಂ
ಹ್ಞೂ
ಇದನ್ನೇ ಕನ್ವೆ ಮಾಡೋಕ್ಕೆ ನೋಡ್ತಾ ಇದ್ದೆ. ಎಲ್ಲ ವಿಡಿಯೋದಲ್ಲೂ ಅಷ್ಟೇ, ಅಲ್ಲಿ ಕಣ್ಣೀರಂತೂ ಇರ್ತಾ ಇತ್ತು ಗ್ಯಾರಂಟಿ.
ಹ್ಞೂ
ಅದೀಗ ಮೊಸಳೆ ಕಣ್ಣೀರು ಅನ್ನೋದು ಗೊತ್ತಾಗ್ತಾ ಇದೆ.
ಹ್ಞೂ ಹ್ಞೂ ಹೌದು.
ಅದು ಹೆಂಡ್ತಿ ಬೇಕು ಅಂದಿದ್ರೆ ನನಗೆ ಫೋನ್ ಮಾಡಿ ಯಾವ್ಯಾವ ಥರ ಗಲೀಜು ಮಾತುಗಳೆಲ್ಲ ಮಾತಾಡಿದ್ದಾನೆ. ಯಾರನ್ನ ಹೆಂಡ್ತಿ ಬಗ್ಗೆನೇ ಆ ಥರ ಮಾತಾಡ್ತಾರಾ?
ಅಯ್ಯೋ, ಅದು ಕೇಳಿಸ್ಕೊಳಕ್ಕೂ ಆಗಲ್ಲ ಬಿಡಿ ಸರ್, ಅಂತಂಥ ಮಾತುಗಳು ಮಾತಾಡಿದ್ದಾನೆ ಅವನು.
ಹ್ಞೂ ಇಲ್ಲ ಇಲ್ಲ, ನಿಜ ಅದು.
ಹಾಂ
ಆ ಥರ ಕಟ್ಕೊಂಡಿರೋ ಹೆಂಡತಿ ಬಗ್ಗೆ ಅಷ್ಟು ಚೀಪ್ ಲೆವೆಲಾಗಿ ಯಾರೂ ಮಾತಾಡಬಾರ್ದು.
ಹ್ಞೂ ಅವ್ನು ಹೆಂಡ್ತಿ ಬೇಕು ಅಂದಿದ್ರೆ ಅವನು ಇಷ್ಟೆಲ್ಲ drama ಮಾಡೋ ಅವಶ್ಯಕತೆ ಇರಲಿಲ್ಲ, ಸಿಕ್ಕ ಸಿಕ್ಕಿದವ್ರಿಗೆಲ್ಲ ಕಟ್ಕೊಡ್ತಾ ಇರಲಿಲ್ಲ ಸರ್ ಅವನು. ಹೆಂಡ್ತಿ ಬೇಕು ಅಂದರೆ ಆಯಿತು ಬಿಡಮ್ಮ, ತಪ್ಪಾಯಿತು, ಹೆಂಗೋ ಬಾ ಅಂತ ಅಂದ್ಬಿಟ್ಟು ಏನೋ ಒಂದು ಮಾತಾಡಿ ಕರ್ಕೊಂಡು ಹೋಗ್ಬೋದಾಗಿತ್ತಲ್ವ ಸರ್ ಅವನು.
ಹ್ಞೂ
ಅವನು ಸುಮ್ಮನೆ ಬೇಕು ಅಂತ ಅಂದ್ಬಿಟ್ಟು ನನ್ನನ್ನು ಏನಾದರೂ ಒಂದು ಹೆಚ್ಚು ಕಮ್ಮಿ ಮಾಡಬೇಕು, ನನ್ನನ್ನು ಸಾಯಿಸಬೇಕು ಅಂತ ಅಂದ್ಬಿಟ್ಟೆ ಸರ್ ಅವನು ಇಷ್ಟೆಲ್ಲ drama ಮಾಡಿದ್ದು ಅವನು.
ಹ್ಞೂ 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 ಇನ್ಫ್ಯಾಕ್ಟ್ ಇಲ್ಲಿ ನೀವು ಬಂದಾಗ ಐದು ಐದು ಅವರ್ ನೀವು ಇಲ್ಲಿ ಕೂತ್ ಮಾತಾಡಿ ಎಷ್ಟೆಲ್ಲ ಪ್ರಯತ್ನ ಪಟ್ಟಾಗ ಆಗ ಅನಿಸ್ತಿತ್ತು ಎಲ್ಲೋ ಒಂದು ಕಡೆ ಅಟ್ಲೀಸ್ಟು ಹೇಗಾದರೂ ಮಾಡು ಒಪ್ಕೊಂಡು ಹೋಗಿದ್ರೆ ಚೆನ್ನಾಗಿರ್ತಿತ್ತೇನೋ ಅಂತ.
ಹ್ಞೂ
ಬಟ್ ಈಗ ಅನಿಸ್ತಾ ಇದೆ ಹೋಗದಿದ್ದೇ ಒಳ್ಳೇದಾಯಿತು ಅಂತ. ನನ್ನ ಧ್ವನಿ ಕೇಳಿಸ್ತಾ ಇದೆಯಾ leela ಅವರೇ?
ಹಾಂ ಹೌದೌದು, ಕೇಳಿಸ್ತಾ ಇದೆ, ಹೇಳಿ ಸರ್.
ಹಾಂ ಸರ್, ಹೇಳಿ ಸರ್.
ಹಾಂ ಹಾಂ, ಅದಕ್ಕೆ ಈಗ ಅನಿಸ್ತಾ ಇದೆ ನೀವು ಹೋಗದೇ ಇದ್ದಿದ್ದೇ ಒಳ್ಳೇದಾಯಿತು ಅಂತ.
ಹಾಂ ಹೌದೌದು ಸರ್.
ನನಗೆ ಗೊತ್ತಿತ್ತು ಸರ್ ಅವ್ನು ಹಿಂಗೆ ಮಾಡೇ ಮಾಡ್ತಾನೆ ಅಂತ, ಬಟ್ ಯಾರೂ ನಂಬಲಿಲ್ಲ ಸರ್ ನಾನು ಹೇಳಿದ ಮಾತು. ಎಲ್ಲ ಅವನ ಕಡೆನೇ ಮಾತಾಡಿದ್ರು, ನಾನೇ ಸರಿ ಇಲ್ಲ ಅಂತ ನನ್ನೇ ಕೆಟ್ಟವಳು ಮಾಡಿದ್ರು.
ಹ್ಞೂ ಹ್ಞೂ
ಬಟ್ ನಾನು ಏನಕ್ಕೆ ಮಾಡಿದೆ ಅಂತ ಈಗ ಎಲ್ರಿಗೂ ಗೊತ್ತಾಗ್ತಿದೆ ಅಂತ ಅನ್ನಿಸ್ತಿದೆ ಸರ್.
ಹ್ಞೂ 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 ಅಲ್ಲ, ಯಾರು ಅಂತೆ ಕಂತೆ ಏನೇ ಮಾತಾಡಿದ್ರು ಹನ್ನೊಂದು ವರ್ಷದಿಂದ ಒಟ್ಟಿಗಿದ್ದವ್ರು ನೀವು, ಅವ್ರದ್ದೆಲ್ಲ ಮುಖಗಳು ಗೊತ್ತು ನಿಮಗೆ.
ಹೌದೌದು ಸರ್, ಹೌದೌದು.
ಆತ ಹೆಂಗಿರ್ತಾನೆ, ಕುಡ್ದಾಗ ಹೆಂಗಿರ್ತಾನೆ, ಕುಡಿದಿದ್ದಾಗ ಹೆಂಗಿರ್ತಾನೆ, ಹೆಂಗೆ ಬಿಹೇವ್ ಮಾಡ್ತಾನೆ ಅಂತ.
ಹ್ಞೂ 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 ಗೊತ್ತು ಸರ್, ಅವ್ನ ಬುದ್ಧಿ ಎಲ್ಲ ಗೊತ್ತು sir.
ಈಗ ಈಗ ಇನ್ ಬಿಟ್ವೀನ್ ಈಗ ಏನಾದರೂ leela ಅವರೇ, ನಿಮ್ಗಾಗಲಿ ಅಥವಾ ಸಂತು ಅವರ ಅಲ್ಲಿ ಜೊತೆಲಿರೋರಿಗಾಗಲಿ ಅವ್ರ ನಂಬರಿಂದ ಕಾಲ್ ಬಂದರೆ ಅದನ್ನು ರಿಸೀವ್ ಮಾಡಿ ಲೌಡ್ ಸ್ಪೀಕರ್ ಹಾಕಿ ಮಾತಾಡಿ, ಏನು ಹೇಳ್ತಾನ ಮನುಷ್ಯ ನೋಡೋಣ.
Okay okay sir, okay sir. ನಾನು ಮಾತಾಡೋದು
ಈಗ ಈಗ ಎಲ್ಲಿದ್ದೀರಿ ಸಂತು ಅವರೇ ಈಗ?
ಕರೆಕ್ಟಾಗಿ ಉಳ್ಮ ಬಸ್ ಸ್ಟಾಪ್ ಸರ್.
ಹಾಂ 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 ಇನ್ನೊಂದು ಹತ್ತು ನಿಮಿಷ ಆಗ್ಬೋದಾ?
ಹಾಂ ಹೌದು ಸರ್.
ಹಾಂ, ಈಗ ಸ್ಟೇಷನ್ ಸ್ಟೇಷನಿಗೆ ಎಷ್ಟು ದೂರ ಇದೆ ಅಲ್ಲಿಂದ?
ಒಂದು ಅರ್ಧ ಕಿಲೋಮೀಟ್ರ್ ಇದೆ ಸರ್.
ಹಾಂ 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 ಈ ಈಗ leela ಅವರು ಸಿಕ್ಕಿದ್ರಾ?
ಹಾಂ.
ನೀವು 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 ಎಲ್ಲಿದ್ದೀರಾ leela ಅವರೇ? ನೀವು ಸ್ಟೇಷನ್ ಹತ್ರ ಇದ್ದೀರಾ?
ಇನ್ನೂ ಇಲ್ಲ ಸರ್, ನಾನು ಇನ್ನೂ ಈ ಕಡೆ ಇದ್ದೀನಿ ಸರ್, ನಾನು ಇನ್ನೂ ಹೋಗಬೇಕು. ನಾನು ಇಲ್ಲೇ ಆಟೋ ನಿಲ್ಸ್ಕೊಂಡು ಹತ್ತತ್ರ ಮನೆ ಹತ್ರ ಗಂಟ ಬಂದಿದ್ದೆ ಸರ್ ನಾನು.
ಹಾಂ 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 ಹ್ಞೂ
ಮಕ್ಕಳು ಬೇರೆ ತುಂಬ ಭಯ ಬಿದ್ದಿದ್ರಂತೆ, ನಮ್ಮ ಸಂತೋರ್ ಅಮ್ಮವರು ತುಂಬ ಭಯ ಬಿದ್ದೋಗ್ಬಿಟ್ಟಿದ್ದಾರೆ ಸರ್.
ಹ್ಞೂ
ಅದಕ್ಕೆ ಮನೆ ಹತ್ರ ಹೋಗಿ ಮಕ್ಕಳು ಮಾತಾಡ್ಸ್ಕೊಂಡ್ ಬರೋಣ ಅಂತ ಅಂದ್ಬಿಟ್ಟು ಅವ್ರಿಗೆ ಹೇಳ್ಬಿಟ್ಟು ಬರೋಣ ಅಂತ ಇಲ್ಲೇ ಆಟೋ ನಿಲ್ಸ್ಕೊಂಡಿದ್ದೀನಿ ಸರ್, ಇವಾಗ ಹೋಗಬೇಕು.
ಹ್ಞೂ ನೀವು ನೀವು ಒಂಚೂರು ಧೈರ್ಯ ಹೇಳಿ, ಏನೂ ಆಗಲ್ಲ, ಧೈರ್ಯ ಕಳ್ಕೊಬೇಡಿ, ಧೈರ್ಯದಿಂದ ಇರಿ.
ಹ್ಞೂ
ಕಾನೂನಿದೆ, ಪೊಲೀಸರಿದ್ದಾರೆ. ಈಗ ನೀವು ಆಲ್ರೆಡಿ ಕಂಪ್ಲೇಂಟ್ ಮಾಡಿ ಬಂದಿದ್ದೀರಿ, ಈಗ ಸಂತೂರ್ ಕೂಡ ಹೋಗ್ತಾ ಇದ್ದಾರೆ.
ಹ್ಞೂ ಹ್ಞೂ
ಯಾಕಂತಂದರೆ ಮನುಷ್ಯ ಏನೇ ನಾಟಕ ಮಾಡ್ಬೋದು, ಏನೇ drama ಮಾಡ್ಬೋದು, ಬಟ್ ಒಂದಲ್ಲ ಒಂದು ದಿವಸ ಮುಖವಾಡ ಕಳಿಸಿ ಬಿದ್ದೇ ಬೀಳುತ್ತೆ.
ಹ್ಞೂ.
ತುಂಬ ದಿನ drama ಮಾಡ್ಕೊಂಡು ಜೀವನ ಮಾಡೋಕ್ಕಾಗಲ್ಲ.
ಹೌದೌದು. ಹೌದು ಸರ್.
ಹ್ಞೂ ಈಗ ಸಂತೋರು ಈಗ ಪೇನ್ ಕಿಲ್ಲರ್ ಇಂಜೆಕ್ಷನ್ ಏನಾದರೂ ಕೊಟ್ಟಿದ್ದಾರಾ? ಬ್ಯಾಂಡೇಜ್ ಎಲ್ಲ ಹಾಕಿದಾರಾ?
ಹಾಂ ಕೊಟ್ಟಿದ್ದಾರೆ ಕೊಟ್ಟಿ ಹಾಂ ಕೊಟ್ಟಿದ್ದಾರೆ ಕೊಟ್ಟಿದ್ದಾರೆ ಸರ್. ಎರಡು ಇಂಜೆಕ್ಷನ್ ಕೊಟ್ಟಿದ್ದಾರೆ, ಬ್ಯಾಂಡೇಜ್ ಎಲ್ಲ ಹಾಕಿದ್ದಾರೆ.
ಹ್ಞೂ
ಫಸ್ಟ್ ಹೋಗಿ ಅದು ಸರ್ಜರಿ ಮಾಡಿಸ್ಕೊಳ್ಳಿ ಎಲ್ಲ ಬರ್ಕೊಟ್ಟಿದ್ದಾರೆ ಸರ್.
ಹ್ಞೂ ಹ್ಞೂ ಈಗ ಎರಡು ಎರಡೂ ಕೈಗೂ ಪೆಟ್ಟಾಗಿದೆ ಅಲ್ಲೋ?
ಹಾಂ
ಒಂದು ಕಡೆ ಸ್ಕ್ರ್ಯಾಚಸ್ ಆಗಿ.
ಇಲ್ಲ ಇಲ್ಲ ಸರ್, ಒಂದೇ ಒಂದು ಕೈ ಸರ್. ಅದು ಹೊಟ್ಟೆ ಕುಚ್ಚಕ್ಕೆ ಬಂದ್ನಲ್ಲ, ಕೈ ಇಟ್ನಲ್ಲ ಅಡ್ಡ, ಅದು ಹಿಂದೆ ಬೆನ್ನತ್ರ ಎಲ್ಲ ಲೈಟಾಗಿ ಆಗಿದೆ ಬಿಯರ್ ಬಾಟ್ಲುಗಳದ್ದು ಮಾರ್ಕುಗಳು.
ಹಾಂ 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 ಹಾಂ
ಕೈ ಜಾಸ್ತಿ ಓಪನ್ ಆಗ್ಬಿಟ್ಟಿದೆ.
ಹಾಂ ಎಡಗೈ.
ಹಾಂ ಎಡಗೈ ಸರ್.
ಹಾಂ ಹಾಂ ಹಾಂ
ಹಾಂ
ನೀವು ನೀವು ಒಂದು ಒಂದು ಸಣ್ಣ ಇದು ಕೂಡ ನಿಮ್ಗೆ ಅನಿಸ್ಲಿಲ್ವ ಎಲ್ಲೂ? ಆತ ಇಷ್ಟು ದಿವಸದಿಂದ ಪದೇ ಪದೇ ಫೋನ್ ಮಾಡ್ತಿದ್ದ, ಏನೇನೋ ಬಾಯಿಗೆ ಬಂದಂಗೆ ಮಾತಾಡ್ತಿದ್ದ.
ಏ ಇಲ್ಲ ಸರ್, ಅವನೆಲ್ಲ ಮಾಮೂಲಿ ಮಾತಾಡ್ತಾ ಇದ್ನಲ್ಲ, ಅಲ್ಕ ಮಾತ್ಕೊಂಡು ಮಾತಾಡ್ತಾ ಇದ್ದ. ಅವ್ನು ಮಾತಾಡ್ತಾನೆ ಬಿಡ್ರಿ, ಇನ್ನೇನು ಇದು ಮಾಡ್ತಾನೆ ಅಂದ್ಬಿಟ್ಟು ನಾನು ಸುಮ್ಮನೆ ಆಗ್ಬಿಟ್ಟೆ ಸರ್.
ಹ್ಞೂ
ನಾನೇನು ತಲೆ ಕೆಡ್ಸ್ಕೊಳಕ್ ಹೋಗಿಲ್ಲ.
ಹ್ಞೂ
ಹಾಂ ಅವನು ಹೇಳಿದ್ದನ್ನೇ ಹೇಳ್ತಾ ಇರ್ತಾನೆ, ಇನ್ನು ಎಷ್ಟು ಜನಕ್ಕೆ ಬೇಕಂದ್ರೆ ಕಟ್ಕೊಡ್ತಾನೆ ಅಂದ್ಬಿಟ್ಟು ನಾನು ಅವನ ಬಗ್ಗೆ ಎಲ್ಲ ನಾನು ತಲೆ ಕೆಡ್ಸ್ಕೊಳಕ್ ಹೋಗಿಲ್ಲ. ಆಮೇಲೆ ಅಯ್ಯೋ ಇವ್ನು ಮಾಡ್ತಾನೆ ಇರ್ತಾನೆ ಅಂದ್ಬಿಟ್ಟು ಮೊನ್ನೆ ಎಲ್ಲ ದೊಡ್ಡವರೆಲ್ಲ ಮಾತಾಡಿ ಮಕ್ಕಳನ್ನೆಲ್ಲ ಕಳ್ಸ್ಕೊಟ್ಬಿಟ್ಟು ಆದಮೇಲೆ ನಾನು ಬ್ಲ್ಯಾಕ್ ಲಿಸ್ಟ್ ಹಾಕ್ಬಿಟ್ಟಿದ್ದೆ.
ಹ್ಞೂ ಹ್ಞೂ
ಹಾಂ ಅರ್ಧ ಗಂಟೆ ಆನಲ್ಲೇ ಇತ್ತು ಸರ್, ಮೂರು ನಂಬರಿಂದ ಮಾಡ್ತಾ ಇದ್ದ.
ನಿನ್ನೆ ಸಂಜೆ ಸರ್, ನಿನ್ನೆ ಒಂದು ಆರು ಗಂಟೆ ಮೇಲೆ ಬ್ಲಾಕ್ ಲಿಸ್ಟ್ಗೆ ಹಾಕಿದ್ದು ಅವ್ನ ನಂಬರ್.
ನಿನ್ನೆ ಹಾಕಿದ್ದಾ?
ಕಾಲ್ ಮೇಲೆ ಕಾಲ್ ಮಾಡ್ತಾನೆ. ಹೌದು ಹೌದು ಸರ್, ನಿನ್ನೆ ಮೊನ್ನೆ ಮಾತಾಡ್ಕೊಂಬಂದಿದ್ದು, ಮೊನ್ನೆ ಕರ್ಕೊಂಬಂದಿದ್ದು ಮಕ್ಕಳನ್ನ.
ಹಾಂ ಕಾಲ್ ಮಾಡ್ತಾ ಇದ್ದ.
ನಿನ್ನೆ ಸಂಜೆ ಸುಮ್ಮನೆ ಕಾಲ್ ಮೇಲೆ ಕಾಲ್ ಮಾಡ್ತಾನೆ ಇದ್ದ, ಬಾಯಿಗೆ ಬಂದಂಗೆ ಮಾತಾಡ್ತಾನೆ ಇದ್ದ.
ಹ್ಞೂ
ಮತ್ತೆ ಸುಮ್ಮನೆ ಏನಕ್ಕೆ ಅವನ ಹತ್ರ ನಮಗೆ ಮಾತು ಬೇಡ ಅಂತ ಅಂದ್ಬಿಟ್ಟು ಅದಕ್ಕೆ ಬ್ಲಾಕ್ ಲಿಸ್ಟ್ಗೆ ಹಾಕು ಅಂತ ಹೇಳಿದ್ವಿ ಸರ್ ಸಂತು ಅವ್ರಿಗೆ.
ಹ್ಞೂ
ಆಮೇಲೆ
ಹ್ಞೂ
ಏ ಅದು ಜೆರಾಕ್ಸ್
ಸಂತು ಅವ್ರು ಬ್ಲಾಕ್ ಲಿಸ್ಟ್ಗೆ ಹಾಕಿದ್ದು.
ಹ್ಞೂ
ಹಾಂ ಸರಿ ಸರಿ ಸರ್, ನಾನು ಮಾಡ್ತೀನಿ ಇರಿ ಸರ್, ಸ್ಟೇಷನ್ ಒಳಗಡೆ ಹೋಗ್ತೀನಿ.
ಮತ್ತು ಇವತ್ತು ಇವತ್ತೇನಾದರೂ ಫೋನ್ ಬಂದಿತ್ತಾ ಬೆಳಗ್ಗಿಂದ?
ಹಾಂ
ಏನು ಸರ್?
ಹಲೋ.
ಇವತ್ತು ಬೆಳಿಗ್ಗೆಯಿಂದ ಏನಾದರೂ ಕಾಲ್ ಗಿಲ್ ಮಾಡಿದ್ರಾ ಹೇಗೆ?
ಇಲ್ಲ ಸರ್, ಇಲ್ಲ
ನಿಮಗೂ ಮಾಡಿಲ್ಲ, ಇಬ್ಬರಿಗೂ ಮಾಡಿಲ್ಲ?
ಇಲ್ಲ ಇಲ್ಲ.
ಇಲ್ಲ ಇಲ್ಲ ಮಾಡಲಿಲ್ಲ ಸರ್.
ಹಾಂ, ಯಾಕಂದರೆ ಈಗ ಮನೆ ಹತ್ರ ಬರ್ತಾಯಿದ್ದೀನಿ ಅಂತಂದರೆ, ಈಗ ಮುಂಚೆ ಎಲ್ಲ ಬರೋ ಟೈಮಲ್ಲಿ ಫೋನ್ ಮಾಡ್ಕೊಂಡೇ ಬರ್ತಾಯಿದ್ರಾ ಮನೆ ಹತ್ರ ಬರ್ತಾಯಿದ್ದೀನಿ ಅಂತ?
ಹಾಂ ಹಾಂ ಇಲ್ಲ ಸರ್, ಏನು ಮಾಡ್ತಾ ಇಲ್ಲ. ಮಕ್ಳ ಹತ್ರ ಕೊಡು ಮಾತಾಡ್ತೀನಿ ಅಂತ ಇದ್ದ ಅಷ್ಟೇ ಸರ್. ಅದಾದಮೇಲೆ ಕೊಡು ಅಲ್ಲಿ ಸಂತು ಹತ್ರ ಮಾತಾಡ್ತೀನಿ ಅನ್ನೋನು.
ಹ್ಞೂ
ಅದಾದಮೇಲೆ ಅವಳು ಅಂಥ ಮುಂಡೆ ಇಂಥ ಮುಂಡೆ ಅವಳು ಸೂಳೆ ಹಂಗೆ ಹಿಂಗೆ ಅಂತ ಬೈಯೋನು. ಏ ಇಕ್ಕಪ್ಪ ನೀನು ನನ್ನ ಹತ್ರ ಜಾಸ್ತಿ ಮಾತಾಡಬೇಡ ಅಂದ್ಬಿಟ್ಟು ನಾನು ಕಟ್ ಮಾಡ್ಬಿಡ್ತಾ ಇದ್ದೆ.
ಹ್ಞೂ ಹ್ಞೂ
ಹಾಂ
ಈಗ ಈಗ ಹೋದ್ರಾ ಸ್ಟೇಷನ್ ಹತ್ರ ಹೋದ್ರಾ ಸಂತವ್ರೆ?
ಹಾಂ ಇದ್ದೀನಿ ಸರ್, ಆಚೆನೇ ಇದ್ದೀನಿ, ಮಾಡ್ತೀನಿ ಇರಿ ಸರ್ ಆಮೇಲೆ. ಹಾಂ ಹಾಂ
ಹ್ಞೂ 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 ಓಕೆ, ಅದೇ ಅದು ಪ್ರೊಸೀಜರ್ ಏನಿದೆ ಮುಗಿಸ್ ಬನ್ನಿ. ಲೀಲಾ ಅವ್ರೆ, ಈಗ ನೀವು ಹೋಗ್ತಿದ್ದೀರಾ
ಹಾಂ.
ಹೋಗ್ತೀನಿ ಸರ್, ಹೋಗ್ತೀನಿ. ಇವಾಗ ಮಕ್ಕಳನ್ನ ಇಲ್ಲಿ ಮಾತಾಡಿಸ್ಕೊಂಡು ಹೋಗಿ.
ಅಂದರೆ ಈಗ ಫಸ್ಟು ಮನೆ ಹತ್ರ ಹೋಗಿ ಆಮೇಲೆ ಹೋಗ್ತೀರಾ ಸ್ಟೇಷನ್ ಹತ್ರ?
ಹೌದು ಹೌದು ಸರ್, ಇಲ್ಲಿ ಮಕ್ಕಳನ್ನ ಮಾತಾಡಿಸ್ಕೊಂಡು ನಮ್ಮ ಅತ್ತೆಯವ್ರಿಗೆಲ್ಲ ಹೇಳ್ಬಿಟ್ಟು ಆಮೇಲೆ ಹೋಗ್ತೀನಿ ಸರ್ ಸ್ಟೇಷನ್ ಹತ್ರಗೆ.
ಹಾಂ ಹಾಂ ಹ್ಞೂ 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 ಈಗ ಅವರಿಗೂ ಇಂಜೆಕ್ಷನ್ ಎಲ್ಲ ಕೊಟ್ಟಿದ್ದಾರೆ, ಬ್ಯಾಂಡೇಜ್ ಎಲ್ಲ ಮಾಡಿದ್ದಾರೆ, ಒಂದು ಸ ಚಿಕ್ಕ ಸರ್ಜರಿ ಮಾಡಬೇಕಂತ, ಏನು ಗಾಬರಿ ಆಗಬೇಡಿ.
ಹ್ಞೂ. ಹ್ಞೂ. ಹೌದು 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 ಸರ್, ಅವ್ರ ಚರ್ಮನೇ ನೇತಾಡ್ತಿದೆ ಸರ್ ಕೆಳಗಡೆ, ನೀವು ನೋಡಿರ್ಬೋದು ಅಂದ್ಕೊತೀನಿ.
ಹಾಂ ಹೌದು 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 ಹೌದು.
ಅವರು ಆ ಥರ ಮಾಡಿದ್ದಾನೆ ಸರ್.
ಈಗ ಕಟ್ಟು ಕಟ್ಟು ಉಂಡಾದರೆ ಸ್ಟಿಚ್ ಹಾಕ್ಬಿಡ್ತಾರೆ.
ಹೌದೌದು ಸರ್.
ಬಟ್ ಅದು ಸರ್ಜರಿ ಮಾಡಲೇಬೇಕಾದಂಥ ಅನಿವಾರ್ಯತೆ ಅದಕ್ಕೆ.
ಹ್ಞೂ ಅವ್ನಿಗೆ ಏನು ಸರ್ ಅಂತ ಅಂತ ಇದು ಏನು ಸರ್ ಅವನಿಗೆ? ನಾನು ಬಾಗಿಲು ತೆಗ್ದಿರ ತೆಗ್ದಿದ್ದಿದ್ರೆ ಸರ್ ನನ್ನ ಪ್ರಾಣನೇ ಹೋಗ್ತಿತ್ತು ಸರ್.
ಹ್ಞೂ
ನಾನು ಸಂತೋರು ಹೇಳೋದು ಮಕ್ಕಳು ಬೇರೆ ಇದ್ದಾರೆ ತೆಗಿಬೇಡ ಅಂತ ಒಂದು ಕಾರಣಕ್ಕೆ ನಾನು ತೆಗ್ದಿಲ್ಲ ಸರ್.
ಹ್ಞೂ ಹ್ಞೂ
ಸಂತು ಮೇಲೆ ಅಟ್ಯಾಕ್ ಮಾಡಿದ್ದಾನೆ ಅವನು.
ಹ್ಞೂ ಹ್ಞೂ ಎಷ್ಟು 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 ಟೈಮಲ್ಲಿ ಆಯ್ತು ಇದೆಲ್ಲ?
ಏನು ಎತ್ತ ಅಂತ ಕೇಳ್ಬೋದಾಗಿತ್ತಲ್ವ ಸರ್?
ಅವ್ರು ನಿಮಗೆ ಫೋನ್ ಮಾಡಿದ್ದು, ಅವ್ನು ಬಂದಿದ್ದು?
ಸರ್ ಇದೆಲ್ಲ ಜಸ್ಟ್ ಒಂದು ಹತ್ತು ಹದಿನೈದು ನಿಮಿಷದಲ್ಲಿ ಆಗಿರೋದು ಸರ್ ಇದೆಲ್ಲ.
ಹಾಂ ಹಾಂ
ಕರೆಕ್ಟಾಗಿ ಎಂಟು ಗಂಟೆ ಐದು ನಿಮಿಷ ಹತ್ತು ನಿಮಿಷ ಅನ್ಕೊತೀನಿ ಸರ್. ಬರೀ ಹತ್ತು ಹದಿನೈದು ನಿಮಿಷದಲ್ಲಿ ಇಷ್ಟೆಲ್ಲ ನಡೆದಿರೋದು ಸರ್.
ಹ್ಞೂ
ಬರೀ ಒಂದು ಹತ್ತು ನಿಮಿಷದಲ್ಲಿ.
ಹ್ಞೂ
ಏಕ್ದಮ್ ಏನು ಮಾತಾಡಲಿಲ್ಲ ಸರ್ ಅವನು.
ಹ್ಞೂ
ಬಂದು ಬಂದಂಗೆ ಚುಚ್ಚಿರೋದು ಸರ್ ಅವನು.
ಹ್ಞೂ ಅವ್ರಿಗೆ ಅಟ್ಯಾಕ್ ಮಾಡಿ ಅವರು ಚೀರಾಡಿದ್ಮೇಲೆ ನೀವು ಆಚೆ ಬಂದಿದ್ದು ಡೋರ್ ತಕ್ಕೊಂಡು.
ಅಲ್ಲಿಗೂ ಇಟ್ಕೊಳಕ್ಕೆ ಹೋದೆ ಸರ್, ಇಟ್ಕೊಳಕ್ಕೆ ಹೋದ್ವಿ ಬಿಡಿಸ್ಕೊಂಡು ಓಡೋಗ್ಬಿಟ್ಟ ಸರ್ ಅವನು. ಹೌದೌದು, ಏನೋ ಸೌಂಡ್ ಬರ್ತಾ ಇದೆ ಅಂತ ತೆಗೆದು ಓಡೋದಾಗ ಸಂತುಕ್ ಚುಚ್ಚುತ್ತಾ ಇದ್ರು ಸರ್.
ಹಾಂ ಹ್ಞೂ
ಏನಕ್ಕೆ ಚುಚ್ಚುತ್ತಾ ಇದೆಯಾ, ತೆಗಿ ತೆಗಿ ಅಂತ ಅಂದ್ಬಿಟ್ಟು ಆಮೇಲೆ ನನಗೂ ಚುಚ್ಚಕ್ಕೆ ಬಂದ ಸರ್. ಸಂತು ಅಡ್ಡ ಇಟ್ಕೊಂಡ್ಬಿಟ್ರು, ನನಗೆ ಅಟ್ಯಾಕ್ ಮಾಡಕ್ಕೆ ಬಿಡಲಿಲ್ಲ.
ಹ್ಞೂ
ಆಮೇಲೆ ಅವ್ನು ತಪ್ಪಿಸ್ಕೊಂಡು ಓಡೋಗ್ಬಿಟ್ಟ ಸರ್ ಅವನು.
ಹ್ಞೂ
ಅಲ್ಲಿಗೂ ನನಗೆ ಒಂದು ನಾಲ್ಕೈದು ಮೆಟ್ಲು ಇಳಿದೆ ಸರ್ ಅವ್ನು ಇಟ್ಕೊಳ್ಳೋಣ ಅಂತ ಅಂದ್ಬಿಟ್ಟು. ನನ್ನನ್ನು ಮೆಟ್ಲ ಮೇಲೆ ನೂಕ್ಬಿಟ್ಟು ಓಡೋಗ್ಬಿಟ್ಟ ಸರ್ ಅವನು.
ಹ್ಞೂ ಅಲ್ಲಿ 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 ಕಿರ್ಚಾಡ್ದಾಗ ಸೌಂಡ್ ಆದಾಗ ಯಾರು ಅಕ್ಕಪಕ್ಕದವ್ರು ಬರಲಿಲ್ವಾ?
ಇಲ್ಲ ಸರ್, ಇಲ್ಲಿ ನವರಾತ್ರಿ ಅಲ್ವಾ, ಅದಕ್ಕೆ ಎಲ್ಲ ಟೆಂಪಲ್ಗೆ ಹೋಗ್ಬಿಟ್ಟಿದ್ರು ಸರ್. ಯಾರೂ ಇರಲಿಲ್ಲ ಅಕ್ಕಪಕ್ಕದಲ್ಲೆಲ್ಲಾನು.
ಹ್ಞೂ ಹ್ಞೂ
ಪಕ್ಕದಲ್ಲೇ ದೇವಸ್ಥಾನ ಇದೆ, ಎಲ್ಲ ದೇವಸ್ಥಾನಕ್ಕೆ ಹೋಗ್ಬಿಟ್ಟಿದ್ರು.
ಹಾಂ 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 ಒಟ್ಟಾತ ಪಕ್ಕ ಪ್ಲ್ಯಾನ್ ಮಾಡ್ಕೊಂಡೇ ಬಂದಿದ್ದಾನೆ.
ಹೌದೌದು ಸರ್, ಅವ್ನು ಪ್ಲ್ಯಾನ್ ಮಾಡ್ಕೊಂಡು ಬಂದಿದ್ದಾನೆ ಸರ್. ಬಟ್ ನಮಗೆ ಅದು ಗೊತ್ತಾಗಲಿಲ್ಲ ಅಷ್ಟೇನೋ ಮಕ್ಕಳು ನೋಡೋಕೆ ಏನಾದರೂ ಬಂದಿದ್ದಾನೇನೋ, ಮೂರು ದಿವಸ ಆಯ್ತಲ್ಲ ಮಕ್ಕಳು ನೋಡಿ ಏನಾದರೂ ನೋಡೋಕೆ ಏನಾದರೂ ಬಂದಿದ್ದಾನೇನೋ ಅಂದ್ಕೊಂಡಿದ್ದೆ ಸರ್.
ಹ್ಞೂ
ಅವ್ನು ಈ ಥರ ಎಲ್ಲ ಮಾಡ್ತಾನೆ ಅಂತ ಅಂದ್ಕೊಂಡಿರಲಿಲ್ಲ ಸರ್ ನಾನು.
ಹ್ಞೂ.